ಒಂದು ಲಾರಿ ಟ್ರಾನ್ಸ್ಪೋರ್ಟ್ ನಲ್ಲಿ ಡ್ರೈವರ್ ಆಗಿ ಪ್ರಸಾದ್, ಕ್ಲೀನರ್ ಆಗಿ ರಮೇಶ್ ಕೆಲಸ ಮಾಡುತ್ತಾ 2-3 ಅಗತ್ಯವೆಂದುಕೊಂಡ್ರೆ ಒಂದು ವಾರ ಡ್ಯೂಟಿ ಮೇಲೆ ಹೊರಗೆ ಹೋಗುವುದು ನಡೀತಾ ಇರುತ್ತೆ. ಅದರಿಂದ ಲಾರಿಯಲ್ಲಿಯೇ ತಂದೆ ಮಗ ಒಂದು ಚಿಕ್ಕದಾದ ಗ್ಯಾಸ್ ಒಲೆ, ಅಡಿಗೆ ಪಾತ್ರೆಗಳು, ಕಿರಾಣ ಸಾಮಾನು, ತರಕಾರಿಗಳು, ಅಕ್ಕಿ ಹೀಗೆ ಎಲ್ಲವನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಎಲ್ಲೋ ಒಂದು ಕಡೆ ಲಾರಿಯನ್ನು ನಿಲ್ಲಿಸಿಕೊಂಡು ಅಡಿಗೆ ಮಾಡ್ಕೊಂಡು ತಿಂತಾ ಇದ್ರು. ಅವಾಗವಾಗ ಮನೆಗೆ ಫೋನ್ ಮಾಡಿ ಮಾತಾಡ್ತಾ ಇದ್ರು. ಒಂದು ದಿನ ಅವರ ಟ್ರಾನ್ಸ್ಪೋರ್ಟ್ ಓನರ್ ಚಕ್ರವರ್ತಿ ಅವರಿಬ್ಬರನ್ನು ಕರೆಸುತ್ತಾನೆ. ಅವರಿಬ್ಬರೂ ಹೋಗುತ್ತಾರೆ. ಹೇಳಿ ಸರ್, ಕರೆಸಿದ್ರಾ ಎಂದು ಕೇಳಿದ ತಕ್ಷಣ ಚಕ್ರವರ್ತಿ ವಿಷಯ ಹೇಳುತ್ತಾನೆ. 10 ದಿನನ ನಾವು ಹೋಗಲಾರೆವು ಸರ್. ಹಾಗಂದ್ರೆ ಹೇಗೆ ರಮೇಶ್, ಈಗ ನೀವೇ ಖಾಲಿಯಾಗಿದ್ದೀರಾ, ಹೋಗ್ಲೇಬೇಕು. ಅದಲ್ಲ ಓನರ್ ಅವರೇ, ನೀವು 10 ದಿನ ಅಂತ ಹೇಳ್ತೀರಾ, ತೀರಾ ಅಲ್ಲಿಗೆ ಹೋದ ಮೇಲೆ 15 ದಿನವಾಗುತ್ತೆ. ಅಮ್ಮೋ, ಅಷ್ಟು ದಿನ ಅಂದ್ರೆ ನಾನು ಮಕ್ಕಳನ್ನು ನೋಡಲಾರ್ದೆ ಇರಲಾರೆ. ಅದಕ್ಕೆ ಅಂತ 2-3 ದಿನಗಳಲ್ಲಿ ತಿರುಗಿ ಬರುವ ಕೆಲಸವಿದ್ರೆ ಹೇಳಿ. ಈಗ ಅಂತಹ ಕೆಲಸವೇನೂ ಇಲ್ಲ ರಮೇಶ್, ಇದ್ದಾಗ ವಿಷಯ ಹೇಳ್ತೀನಿ, ಈಗ ಮನೆಗೆ ಹೋಗಿ. ಇಷ್ಟು ದಿನ ಮಾಡಿದ ಕೆಲಸಕ್ಕೆ ತಕ್ಕ ದುಡ್ಡು ಕೊಡಿಸಿ ಓನರ್ ಅವರೇ. ಕೊಡಿಸ್ತೀನಿ ರಮೇಶ್, 10 ದಿನ ಕೆಲಸಕ್ಕೆ ಹೋಗೋದಕ್ಕೆ ಏನಾಗುತ್ತೆ ಹೇಳು? ದುಡ್ಡು ಸ್ವಲ್ಪ ಹೆಚ್ಚಾಗಿ ಕೊಡ್ತೀನಿ, ಹೋಗಿ. ಎಲ್ಲ ದುಡ್ಡುಗಳು ಸೇರಿ ದೊಡ್ಡ ಮೊತ್ತದಲ್ಲಿ ಬರುತ್ತೆ. ಹಾಗಲ್ಲ ಓನರ್ ಅವರೇ, ಈಗ ಈ ದುಡ್ಡು ಕೊಡಿಸಿ, ಅದನ್ನ ತಗೊಂಡು ಹೋಗಿ ಮನೆಯವರಿಗೆ ಕೊಟ್ಟು ಮಕ್ಕಳನ್ನ ನೋಡಿ ವಿಷಯ ಹೇಳ್ತೀವಿ. ಅವರು ತೃಪ್ತಿಯಾಗಿದ್ರೆ ಅಲ್ವಾ ಓನರ್ ಅವರೇ ನಾವು ಅಷ್ಟು ದೂರ ಹೋಗೋದು, ಹೋದ ಕೆಲ್ಸನ ವಿಜಯವಂತವಾಗಿ ಮಾಡ್ಕೊಂಬರೋದು. ಸರಿ ಪ್ರಸಾದ್, ನನಗೆ ನಿನ್ ಮಾತಿನ ಮೇಲೆ ನಂಬಿಕೆ ಇದೆ. ಈಗ ದುಡ್ಡು ಕೊಡ್ತೀನಿ, ಅದನ್ನ ತಗೊಂಡು ಹೋಗಿ ಮನೆಯಲ್ಲಿ ಕೊಟ್ಟು ಈ ದಿನ ರಾತ್ರಿ ಕುಟುಂಬದ ಜೊತೆ ಸಂತೋಷವಾಗಿ ಕಳೆದು ಮಾರ್ನಿಂಗ್ ಫ್ರೆಶ್ ಆಗಿ ಬನ್ನಿ ಎಂದು ಅವರಿಗೆ ದುಡ್ಡು ಕೊಡುತ್ತಾನೆ. ಪ್ರಸಾದ್ ರಮೇಶರು ಸೇರಿ ಮನೆಗೆ ನಡೆದುಕೊಳ್ಳುತ್ತಾ ಹೋಗ್ತಾ, ಅಪ್ಪ ನಾವು ಮನೆಗೆ ಹೋಗ್ತಾ ಇದ್ದೀವಲ್ಲ, ಅರ್ಧ ಕೆಜಿ ಚಿಕನ್ ತಗೊಂಡು ಹೋಗೋಣವಾ? ಹೋಗುವಾಗ ತಗೊಂಡು ಹೋಗೋಣ ಮಗು, ಈಗ ನಾವು ಮೊದಲು ಗೋವಿಂದಯ್ಯನ ಹತ್ರ ಹೋಗ್ಬೇಕು. ಗೋವಿಂದಯ್ಯನ ಹತ್ರ ಏನಕ್ಕೆ ಅಪ್ಪ? Chaligala ಅಂತ ಚೀಟಿ ದುಡ್ಡು ಉಪಯೋಗಿಸ್ಕೊಂಡು ಮನೆನ ರಿಪೇರಿ ಮಾಡಿಸ್ಕೊಂಡೆ ಮಗನೇ. ಆದ್ರೆ 2-3 ತಿಂಗಳಿಂದ ಚೀಟಿ ದುಡ್ಡು ಕಟ್ತಾ ಇಲ್ವಲ್ಲ, ಮನೆಗೆ ಬಂದು ಮರ್ಯಾದೆ ತೆಗ್ರೆ ಚೆನ್ನಾಗಿರಲ್ವಲ್ಲ. ಅದಕ್ಕೆ ನಾವು ಹೋದ್ರೆ ಅವನ ಮನೆ ಹತ್ರ 2-3 ಮಾತು ಹೆಚ್ಚು ಬೈದ್ರೂ ಪರವಾಗಿಲ್ಲ, ಆದ್ರೆ ಹೋಗಿ ಭೇಟಿಯಾಗಬೇಕು, ವಿಷಯ ಹೇಳ್ಬೇಕು, ಅದು ಕನಿಷ್ಠ ಧರ್ಮ. ಒಂದು ಕೆಲಸ ಮಾಡೋಣಪ್ಪ, ನಾನು ಚಿಕನ್ ತಗೊಂಡು ಮನೆಗೆ ಹೋಗ್ತೀನಿ, ನೀನ್ ಹೋಗಿ ಗೋವಿಂದನನ್ನ ಭೇಟಿಯಾಗಿ ಚಿಟ್ಟಿ ದುಡ್ಡಿನ ಬಗ್ಗೆ ಮಾತಾಡಿ ಬನ್ನಿ. ಸರಿ ಮಗನೇ ಎಂದು ದುಡ್ಡನ್ನು ರಮೇಶನಿಗೆ ಕೊಡುತ್ತಾನೆ. ರಮೇಶ್ ಆ ದುಡ್ಡನ್ನು ತೆಗೆದುಕೊಂಡು ಮನೆ ಕಡೆಗೆ ನಡೀತಾ ಇರ್ತಾನೆ. ಪ್ರಸಾದ್ ಗೋವಿಂದಯ್ಯನ ಮನೆಗೆ ಬರುತ್ತಾನೆ. ಚೀಟಿ ದುಡ್ಡು ತಗೊಂಡ್ ಬಂದೆ ಪ್ರಸಾದು? ಇಲ್ಲ ಸ್ವಾಮಿ, ತಾವು ಈ ತಿಂಗಳು ಕೂಡ ದೊಡ್ಡ ಮನ್ಸು ಮಾಡ್ಕೋಬೇಕು. ಪ್ರಸಾದು, ನಾನು ಒಂದು ಮಾತು ಕೇಳ್ತೀನಿ, ನಿಜ ಹೇಳ್ತೀಯಾ? ತಪ್ಪದೆ ಸ್ವಾಮಿ, ಕೇಳ್ಬಿಡಿ. ಹೊಟ್ಟೆಗೆ ಅನ್ನ ತಿಂತಿದ್ಯಾ ಇಲ್ಲ ಸಗಣಿ ತಿಂತಿದ್ಯಾ? 2-3 ತಿಂಗಳಿಂದ ಯಾವ್ದೋ ಒಂದು ಸಮಸ್ಯೆ ಹೇಳ್ತಾನೆ ಇದ್ಯಾ. ಚೀಟಿ ಬೇಕು ಅನ್ನುವರೆಗೂ ಕರೆಕ್ಟಾಗಿ ಕಟ್ತೀಯಾ, ಈಗ ಚೀಟಿ ತಗೊಂಡು ಸರಿಯಾಗಿ ಕಟ್ತಾ ಇಲ್ಲ. ತಿಂಗಳು ತಿಂಗಳು ಗಡುವು ಹೇಳ್ತಾನೆ ಇದ್ಯಾ, ಚೀಟಿ ದುಡ್ಡು ಮಾತ್ರ ಕಟ್ತಾ ಇಲ್ಲ.
ಈ ಒಂದು ತಿಂಗಳು ಸಹಿಸ್ಕೊಳ್ಳಿ, ಇದೇ ಕೊನೆ ಮಾತು. ನಾನು ನಿಮ್ಮ ಹತ್ರ ಬಂದ್ರೆ ದುಡ್ಡಿನ ಜೊತೆಗೆ ಬರ್ತೀನಿ, ಖಾಲಿ ಕೈಯಲ್ಲಿ ಮಾತ್ರ ಬರೋದಿಲ್ಲ. ನನ್ನನ್ನ ನಂಬಿ ನಮ್ಗೆ ಗಡುವು ಕೊಡಿ ಎಂದು ಬೇಡಿಕೊಳ್ಳುತ್ತಾ ಇರುತ್ತಾನೆ. ಗೋವಿಂದಯ್ಯನ ಮನಸ್ಸು ಕರಗುತ್ತದೆ. ಸರಿ ಪ್ರಸಾದ್, ಈ ಒಂದು ತಿಂಗಳು ಮಾತ್ರ ನೋಡ್ತೀನಿ. ಬರುವ ತಿಂಗಳು ಚೀಟಿ ದುಡ್ಡು ಕಟ್ಟದೇ ಇದ್ರೆ ಏನ್ ಮಾಡ್ತೀನೋ ಮಾತ್ರ ಹೇಳೋದಿಲ್ಲ. ಇನ್ನು ಹೋಗು, ದುಡ್ಡಿನ ಜೊತೆ ಕಾಣಿಸು ಹೋಗು ಎಂದು ಗೋವಿಂದಯ್ಯ ಹೇಳಿದ್ದರಿಂದ ಪ್ರಸಾದ್ ಸಂತೋಷದಿಂದ ಮನೆಯ ಕಡೆಗೆ ನಡೀತಾ ಇರ್ತಾನೆ. ಇನ್ನು ಕತ್ತಲಾಗುತ್ತದೆ. ಮೇಲಾಗಿ chaligala. ಮನೆಯ ಹೊರಗಡೆ ಸೌದೆ ಒಲೆಯ ಮೇಲೆ Anamika ಚಿಕನ್ ಕರಿ ಮಾಡ್ತಾ ಇರ್ತಾಳೆ. ಮನೆಯಲ್ಲಿ ಮಂಚದಲ್ಲಿ ರಮೇಶ್, ಹರೀಶ್, ಭವ್ಯರು ಬೆಡ್ಶೀಟ್ ಹೊತ್ಕೊಂಡು ಕೂತಿರ್ತಾರೆ. ಶಾರದಾ ಬೆಡ್ಶೀಟ್ ಹೊತ್ಕೊಂಡು ಬಾಗಿಲ ಹತ್ರ ನಿಂತ್ಕೊಂಡು ಸುತ್ತಲೂ ನೋಡ್ತಾ ಇರ್ತಾಳೆ. ಅತ್ತೆ, ಮಾವಯ್ಯ ಗೋವಿಂದಯ್ಯನ ಹತ್ರ ಹೋಗಿದ್ದಾರೆ ಅಂತ ಅವ್ರು ಹೇಳಿದ್ದಾರಲ್ಲ, ಯಾಕೆ ಅಷ್ಟೆಲ್ಲ ಗಾಬರಿ ಆಗ್ತಾ ಇದ್ದೀರಾ? ಆ ಗೋವಿಂದಯ್ಯ ನಿಮ್ ಮಾವಯ್ಯನ ಹೇಗೆಲ್ಲ ಬೈತಾ ಇದ್ದಾರೋ ಅಂತ ನನಗೆ ತುಂಬಾ ಭಯವಾಗ್ತಾ ಇದೆ ಕಣೆ. ಮಾವಯ್ಯ ಏನೋ ಒಂದು ಹೇಳಿ ಬರ್ತಾ ಇರ್ತಾರೆ ಬಿಡಿಯತ್ತೆ ಎಂದು ಅನ್ನುತ್ತಾ ಇರುವಾಗ ಪ್ರಸಾದ್ ಮನೆಗೆ ಬರುತ್ತಾನೆ. ಶಾರದಾ ಸಂತೋಷ ಪಡುತ್ತಾಳೆ. ಎಲ್ರು ಮನೆಯೊಳಗೆ ಕೂತ್ಕೊಂಡು ಬಿಸಿ ಬಿಸಿ ಚಿಕನ್ ಕರಿ ಹಾಕೊಂಡು ಅನ್ನ ತಿಂತಾ ಇರ್ತಾರೆ. ಏನಯ್ಯ, ಆ ಗೋವಿಂದಯ್ಯ ಚೀಟಿ ದುಡ್ಡಿನ ಬಗ್ಗೆ ಏನಂದ ಅಯ್ಯ? ಹೊಡೆಯೋದೊಂದೇ ಕಡಿಮೆ ಶಾರದಾ, ಬಾಯಿಗೆ ಬಂದ ಮಾತು ಅಂದ. ದುಡ್ಡು ನಾವು ಕಟ್ಟಿಲ್ಲ, ಆದ್ರಿಂದ ಅವರು ಅಷ್ಟೆಲ್ಲ ಮಾತು ಆಡ್ತಾ ಇದ್ದಾರೆ. ನಾವು ತಿಂಗಳು ತಿಂಗಳು ಚೀಟಿ ದುಡ್ಡು ಕಟ್ತಾ ಇದ್ದಾಗ ಎಷ್ಟು ಗೌರವದಿಂದ ಮಾತಾಡ್ತಾ ಇದ್ದ. ಅವನು ಹಾಗೆ ಬೈತಾ ಇದ್ರೆ ನನ್ನ ಬಾಯಿಂದ ಒಂದು ಮಾತು ಕೂಡ ಬರ್ಲಿಲ್ಲ. ಇಷ್ಟಕ್ಕೂ ನಮಗೆ ಸಮಯ ಕೊಟ್ರಾ ಇಲ್ವಾ ಅಪ್ಪ? ಕೊಟ್ಟಿದ್ದಾನಪ್ಪ, ಇದೇ ಕೊನೆಯ ಅವಕಾಶ ಅಂತ ಕೊಟ್ಟಿದ್ದಾನೆ. ಸರಿ ಬಿಡಿಯಪ್ಪ, ನಾಳೆ ನಾವು ಬಹಳ ದೂರ ಬಹಳ ದಿನ ಹೋಗ್ತಾ ಇದ್ದೀವಲ್ಲ, ದೊಡ್ಡ ಮೊತ್ತದಲ್ಲಿ ದುಡ್ಡು ಬರುತ್ತೆ. ಆ ದುಡ್ಡು ತಗೊಂಡು ಹೋಗಿ ಗೋವಿಂದನಿಗೆ ಕಟ್ಬಿಡೋಣ ಬಿಡಿ. ಏನು ಮಗನೇ ನೀನ್ ಹೇಳ್ತಾ ಇರೋದು, ಬಹಳ ದೂರ ಬಹಳ ದಿನ ಅಂದ್ರೆ ಏನೋ ಎಂದು ಕೇಳುತ್ತಲೇ ಪ್ರಸಾದ್ ಸಮಾಧಾನ ಹೇಳುತ್ತಾನೆ. ಅಷ್ಟು ದಿನ ಹೋಗ್ತಾ ಇದ್ದೀರಾ? ಹೌದು ಶಾರದಾ, ಅಷ್ಟು ದಿನ ಹೋದ್ರೇನೆ ಗೋವಿಂದಯ್ಯನಿಗೆ ಚೀಟಿ ದುಡ್ಡಿಗೆ ಬೇಕಾದ ದುಡ್ಡು ಬರುತ್ತೆ. ಇಲ್ಲ ಅಂದ್ರೆ ಮತ್ತೆ ಅವನ ಹತ್ರ ಅನ್ನಿಸ್ಕೋಬೇಕು. ಸರಿ ಕಣಯ್ಯ, ಎಲ್ಲಿದ್ರು ಸರಿ ಜಾಗ್ರತೆಯಾಗಿರಿ. ತಾತಯ್ಯ, ಈ ಚಳಿನ ತಡಿಲಾರ್ದೆ ಹೋಗ್ತಾ ಇದ್ದೀವಿ ತಾತಯ್ಯ. ದುಡ್ಡು ಬಂದ ನಂತರ ನನಗೂ ಅಣ್ಣಯ್ಯಂಗೂ ಸ್ವೆಟರ್ಸ್ ಬೇಕು, ಸರಿನಾ? ಹೌದು ತಾತಯ್ಯ, ತಪ್ಪದೇ ಮಕ್ಕಳೇ, ಇಬ್ರಿಗೂ ಕೊಂಡ್ಕೋತೀನಿ. ತುಂಬಾ ಚೆನ್ನಾಗಿ ಓದ್ಕೋಬೇಕು ಎಂದು ಮಾತನಾಡಿಕೊಳ್ಳುತ್ತಾ ತಿಂತಾ ಇರ್ತಾರೆ. ಹಾಗೆ ಆ ದಿನ ಕಳೆದು ಹೋಗುತ್ತದೆ. ಮಾರನೇ ದಿನ ಪ್ರಸಾದ್ ರಮೇಶರು ಲಾರಿಯಲ್ಲಿ ಹೈವೇ ಮೇಲೆ ಹೋಗ್ತಾ ಇರ್ತಾರೆ. ಅಪ್ಪ, ನಾನು ಒಂದು ನಿರ್ಧಾರಕ್ಕೆ ಬಂದಿದ್ದೀನಿ. ನಿರ್ಧಾರನಾ? ಏನ್ ನಿರ್ಧಾರ ಅಪ್ಪ ಅದು? ಇಬ್ಬರು ಈ ಕೆಲ್ಸ ಬಿಡೋಣಪ್ಪ, ಬಿಟ್ಬಿಟ್ಟು ಇದ್ಲು ಮಾರ್ಕೊಳ್ಳೋಣವಾ, ಇಲ್ಲ ಅಂದ್ರೆ ದಾರಿ ಸುತ್ತಲೂ ತಿರುಗುತ್ತಾ ಕೈಕಾಲು ಚೆನ್ನಾಗಿದೆ ಆದ್ರೆ ಕೆಲ್ಸ ಮಾಡೋದಕ್ಕೆ ನಮ್ಗಾಗ್ತಾ ಇಲ್ಲ, ದಾನ ಮಾಡಿ ಸ್ವಾಮಿ ಅಂತ ಬೇಡ್ಕೊಳ್ಳೋಣವಾ ಹೇಳು.
ಅದಲ್ಲ ಅಪ್ಪ, ನೀನೇ ಆಲೋಚಿಸು. ಈ ಚಳಿಗಾಲದಲ್ಲಿ ನಾವು ಒಂದು ವಾರವಾಯ್ತು ಈ ಕಡೆ ಬಂದು. ಅಲ್ಲಿ ಮನೆ ಹತ್ರ ಅಮ್ಮ, Anamika ಮಕ್ಕಳು ಹೇಗಿದ್ದಾರೋ ಏನೋ. ದಿನಕ್ಕೂ ಒಂದು ಸಲ ಫೋನಲ್ಲಿ ಮಾತಾಡ್ತಾನೆ ಇದೀವಲ್ಲ ಮಗನೇ, ಎಲ್ರೂ ಚೆನ್ನಾಗಿರ್ತಾರೆ. ಇಲ್ಲಿ ನೋಡು, ಮಾಡ್ತಾ ಇರುವ ಕೆಲಸನ ಬಿಟ್ಬಿಟ್ಟು ಹೊಸ ಕೆಲಸಕ್ಕಾಗಿ ಅಲಿಯೋದು ಅನ್ನೋದು ಮೂರ್ಖತ್ವವಾಗತ್ತೆ. ಒಂದು ತಿಂಗಳು ಇಲ್ಲೇ ಇರುವ ಓನರ್ ಜೊತೆ ಸ್ವಲ್ಪ ದುಡ್ಡು ಕೊಡಿ ಅಂತ ಕೇಳೋಣ. ಸರಿಯಪ್ಪ, ನಾನು ಎಷ್ಟು ಹೇಳಿದ್ರು ನೀನ್ ಕೇಳಲ್ವಲ್ಲ ಎಂದು ಮಾತನಾಡಿಕೊಳ್ಳುತ್ತಾ ಹಾಗೆ ಮುಂದಕ್ಕೆ ಹೋಗ್ತಾ ಇರ್ತಾರೆ. ಮನೆ ಹತ್ತಿರ ಅತ್ತೆ ಸೊಸೆಯಂದಿರು ಮನೆಯಲ್ಲಿರುವ ಸಾಮಾನಿನ ಜೊತೆ ಜೀವನ ಸಾಗಿಸುತ್ತಾ ಮಕ್ಕಳ ಜೊತೆ ಆಟಾಡ್ಕೊತಾ ಇರ್ತಾರೆ. ಹಾಗೆ ತಿಂಗಳು ಕಳೆದು ಹೋಗುತ್ತದೆ. ಪ್ರಸಾದ್ ರಮೇಶರು ಹೋದ ಲಾರಿ ಮಂಜಿನಲ್ಲಿ ಸಿಕ್ಕಾಕೊಂಡ್ಬಿಡುತ್ತೆ. ದಾರಿಯಲ್ಲಿ ಗ್ಯಾಸ್ ಲೈಟ್ ಬೆಳಗಿಸಿಕೊಂಡು ಆ ಚಳಿಯನ್ನ ತಟ್ಕೋತಾ ಇರ್ತಾರೆ. ಇನ್ನು ಮನೆ ಹತ್ತಿರ ಅತ್ತೆ ಸೊಸೆಯರು ತಂದೆ ಮಗಂದ್ರಿಗೆ ಫೋನ್ ಸಿಗ್ತಾ ಇಲ್ಲ ಅಂತ ದುಃಖ ಪಡ್ತಾ ಇರ್ತಾರೆ. ಏನ್ ಮಾಡೋಣ ಅಂತೀಯ ಸೊಸೆ? ಲಾರಿ ಟ್ರಾನ್ಸ್ಪೋರ್ಟ್ ಆಫೀಸ್ ಹತ್ರ ಹೋಗಿ ಓನರ್ ಹತ್ರ ಮಾತಾಡೋಣ ಅತ್ತೆ. ಸರಿ ಕಣೆ ಸೊಸೆ ಎಂದು ಮಾತನಾಡಿಕೊಳ್ಳುತ್ತಾ ಇರುವಾಗ ಗೋವಿಂದಯ್ಯ ಅವರ ಮನೆಗೆ ಬರುತ್ತಾನೆ. ನೀವ ಸ್ವಾಮಿ, ಏನಯ್ಯ ಹೀಗೆ ಬಂದಿದ್ದೀರಾ? ಚೀಟಿ ದುಡ್ಡಿಗಾಗಿ ತಾಯಿ, ನಮ್ಮ ಮನೆಯಲ್ಲಿ ಅನ್ನ ಸಾರು ಇಲ್ದೆ ನಿಮ್ ಮನೆಗೆ ಬಂದಿಲ್ಲ. ಕೆಲಸದ ಮೇಲೆ ಹೋದ ಮಾವಯ್ಯ ನಮ್ಮವರ ಫೋನು ಸಿಗ್ತಾನೆ ಇಲ್ಲ ಸರ್. ತುಂಬಾ ಸಲ ಟ್ರೈ ಮಾಡಿದ್ವಿ ಹೊರತು ಸಿಗ್ತಾ ಇಲ್ಲ. ಮಂಜಿನಲ್ಲಿ ಸಿಕ್ಕಾಕೊಂಡಿದ್ದಾರೆ ಅಂತ ಓನರ್ ಅವ್ರು ಹೇಳ್ತಾ ಇದ್ದಾರೆ. ನಮ್ಮ ಮಾವಯ್ಯ ಹೇಳ್ತಲೇ ತಿರುಗಿ ಬರ್ತಲೇ ನಿಮ್ಗೆ ದುಡ್ಡು ಕೊಡ್ತಾರೆ. ಅವರು ತಿರುಗಿ ಬರುವವರಿಗೆ ನೀವು ಸ್ವಲ್ಪ ಸಹನೆಯಿಂದಿರಿ, ನಿಮ್ಮ ಚೀಟಿ ದುಡ್ಡು ನಿಮಗೆ ಬರುತ್ತೆ, ನೀವು ಗಾಬರಿ ಆಗಬೇಕಾದ ಅಗತ್ಯವಿಲ್ಲ. ಅವರು ತಿರುಗಿ ಬರ್ದೇ ಹೋದ್ರೆ ಎಂದು ಗೋವಿಂದಯ್ಯ ಹೇಳುತ್ತಲೇ ಶಾರದಳಿಗೆ ಬಹಳ ಕೋಪ ಬರುತ್ತೆ. ಅಷ್ಟೇ, ತನ್ನ ಬಾಯಿಗೆ ಬಂದ ಹಾಗೆ ಗೋವಿಂದಯ್ಯನನ್ನು ಬೈತಾಳೆ. ಅದರಿಂದ ಗೋವಿಂದಯ್ಯನ್ ಕೂಡ ಕೋಪ ಬರುತ್ತೆ. ಏನೋ ಹೆಂಗಸರು ಅಂತ ಸುಮ್ನಿದ್ರೆ ನನ್ನನ್ನು ಅಷ್ಟೊಂದು ಮಾತಾಡ್ತೀಯಾ? ಹೋಗಿ ಈ ಮನೆಯಿಂದ ಹೊರಟೋಗಿ, ನಾನು ಮನೆನ ಸ್ವಾಧೀನ ಮಾಡ್ಕೋತಾ ಇದ್ದೀನಿ, ಮನೆಯಿಂದ ಹೊರಟೋಗಿ ಎಂದು ಶಾರದಾ ಅನಾಮಿಕರನ್ನು ಹೊರಗೆ ದಬ್ಬುತ್ತಾನೆ. ಅತ್ತೆ ಸೊಸೆಯಂದಿರು ಬೈಕೋತಾ ಇರ್ತಾರೆ. ಆದರೂ ಗೋವಿಂದಯ್ಯ ಹಚ್ಚಿಕೊಳ್ಳದೆ ಅಡಿಗೆ ಮಾಡುವ ಪಾತ್ರೆಗಳು, ಸಾಮಾನು, ಬಟ್ಟೆಗಳನ್ನ ಹೊರಗೆ ಬಿಸಾಕುತ್ತಾನೆ. ಅತ್ತೆ ಸೊಸೆಯರು ಎಷ್ಟು ಬೇಡಿಕೊಂಡ್ರು ಕೇಳಿಸ್ಕೊಳ್ಳೋದಿಲ್ಲ. ಗೋವಿಂದಯ್ಯ ಸಾಮಾನುಗಳನ್ನ ಹೊರಗೆ ಬಿಸಾಕಿ ಮನೆಗೆ ಬೀಗ ಹಾಕಿಕೊಂಡು ಹೊರಟು ಹೋಗುತ್ತಾನೆ. ಅತ್ತೆ ಸೊಸೆಯರು ಸಾಮಾನುಗಳು ಒಂದು ಕಡೆ ಇಟ್ಕೊಂಡು, ಸೊಸೆ ನಾನು ಸಾಮಾನಿನ ಹತ್ರ ಕಾವಲಾಗಿರ್ತೀನಿ ಹೊರತು ನೀನು ಸ್ಕೂಲ್ಗೆ ಹೊರಟೋಗಿ ಮಕ್ಕಳನ್ನ ಕರ್ಕೊಂಬ ಹೋಗು, ಸಾಮಾನನ್ನ ನಾನ್ ನೋಡ್ಕೋತೀನಿ ಅಂತ ಹೇಳ್ತಾ ಇದ್ದೀನಲ್ಲ, ಮೊದಲು ನೀನು ಹೋಗು, ಮಕ್ಕಳು ಗಾಬರಿ ಆಗ್ತಾ ಇರ್ತಾರಲ್ಲ. ಸರಿಯತ್ತೆ ಎಂದು ಮಕ್ಕಳಿಗಾಗಿ ಸ್ಕೂಲ್ ಹತ್ರ ಹೋಗುತ್ತಾಳೆ. ಸ್ಕೂಲ್ ಗೇಟಿನ ಹೊರಗಡೆ ಎದುರು ನೋಡ್ತಾ ಇರುವಾಗ ಸ್ವಲ್ಪ ಸಮಯ ಕಳೆದ ನಂತರ ಹರೀಶ್ ಭವ್ಯರು ಸ್ಕೂಲಿಂದ ಹೊರಗೆ ಬರ್ತಾರೆ. ಮಮ್ಮಿ, ಅಪ್ಪ ತಾತಯ್ಯ ಬಂದ್ರ ಮಮ್ಮಿ? ಇನ್ನೂ ಇಲ್ಲ ತಾಯಿ, ಬರ್ಲಿಲ್ಲ, ಇನ್ನೂ ಒಂದು ವಾರ ಆಗತ್ತೆ ಅಂತ ಹೇಳ್ತಾ ಇದ್ದಾರೆ.
ಅಪ್ಪ ತಾತಯ್ಯ ಹೇಳಿದ್ದಾರೆ ಅಂದ್ರೆ ಆ ಏರಿಯಾ ಬಹಳ ಡೇಂಜರ್ ಏರಿಯಾ ಆಗಿರುತ್ತೆ, ಅವ್ರು ಖಂಡಿತ ಬರ್ತಾರೆ ತಾಯಿ. ನಾವು ಹೇಳಿದ ಹಾಗೇನೆ ನಮ್ಮಿಬ್ಬರಿಗೂ ಈ ಚಳಿಗಾಲದಲ್ಲಿ ಚಳಿಗೆ ತಟ್ಕೊಳ್ಳೋದಿಕ್ಕೆ ಸ್ವೆಟರ್ ಕೂಡ ತಗೊಂಡ್ಬರ್ತಾರೆ ಅಲ್ವಾ ಮಮ್ಮಿ? ಹೌದು ಮಕ್ಕಳೇ, ಮೊದ್ಲು ಮನೆಗೆ ಬನ್ನಿ ಎಂದು ಮಕ್ಕಳನ್ನು ಕರೆದುಕೊಂಡು Anamika ಮನೆಗೆ ಹೋಗುತ್ತಾ ಇರುವಾಗ ದಾರಿಯಲ್ಲಿ ಒಂದು ಕಡೆ ಪರದೆ ಕಟ್ಟಿದ ಜಾಗದಲ್ಲಿ ಕೂತ್ಕೊಂಡ ಶಾರದಾ ಕಾಣಿಸುತ್ತಾಳೆ. Anamika ಮಕ್ಕಳನ್ನು ಕರ್ಕೊಂಡು ಆ ಪರದೆ ಹತ್ರ ಬರ್ತಾಳೆ. ಏನತ್ತೆ ಇದು ಪರದೆ ಮನೆ ಸೊಸೆ? ನಿಮ್ಮ ಮಾವಯ್ಯ ಮಗ ಬರುವವರೆಗೂ ನಾವು ಇಲ್ಲೇ ಇರೋಣ ಎಂದು ಮಕ್ಕಳಿಗೆ ಅರ್ಥವಾಗುವ ಹಾಗೆ ಹೇಳುತ್ತಾಳೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ದಿನವೂ ಮಂಜು ಬೀಳುತ್ತಾ ಇರುವಾಗ ಮಕ್ಕಳನ್ನು ಕಾಪಾಡಿಕೊಳ್ಳುತ್ತಾ ಅತಿ ಕಷ್ಟದ ಮೇಲೆ ಆ ಅತ್ತೆ ಸೊಸೆಯರಿಬ್ಬರು ಜೀವಿಸುತ್ತಾ ಇರ್ತಾರೆ. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ. ರಾಮಣ್ಣಪೇಟೆಯಲ್ಲಿರುವ ಶಾರದಾ Anamika ಅನ್ನುವ ಅತ್ತೆ ಸೊಸೆಯರು ಮೀನಿನ ಸಾಕಣೆಗೆ ಇಟ್ಟ ಹೆಸರು. ಹಾಗೆಯೇ ಅವರು ಬೆಳೆಸಿದ ಮೀನುಗಳನ್ನು ಮಾರುವುದರಲ್ಲಿ ಕೂಡ ಬಹಳ ನೈಪುಣ್ಯತನ ಹೊಂದಿದವರು ಎಂದು ಹೇಳಬಹುದು. ಒಂದು ದಿನ ಕೆರೆಯ ಕಟ್ಟೆ ಮೇಲೆ ನಿಂತುಕೊಂಡು ಕೆರೆಯಲ್ಲಿ ಎಗರುತ್ತಾ ಇರುವ ಮೀನುಗಳನ್ನ ನೋಡ್ತಾ ಇರ್ತಾರೆ. ಸೊಸೆ, ಈ ಸಲ ಮೀನುಗಳ ದರ ಹೆಚ್ಚಿಸ್ಬೇಕು. ಯಾಕೆ ಅತ್ತೆ ಆ ನಿರ್ಣಯ ತಗೊಂಡಿದ್ದೀರಾ? ಹೀಗೆ ಎಷ್ಟು ಕಾಲ ಮೀನನ್ನ ಬೆಳೆಸ್ತಾ ಮಾರ್ತಾ ಇರ್ತೀವಿ ಹೇಳು ಸೊಸೆ. ಓಹೋ, ಮೀನಿನ ರೇಟು ಹೆಚ್ಚು ಮಾಡಿ ಬಹಳ ದುಡ್ಡು ಸಂಪಾದಿಸಿ ಈ ಹಳ್ಳಿಯನ್ನ ಬಿಟ್ಬಿಟ್ಟು ಪಟ್ನಕ್ಕೆ ಹೋಗಿ ದೊಡ್ಡ ವ್ಯಾಪಾರ ಮಾಡ್ಬೇಕು ಅಂತ ಕನಸು ಕಾಣ್ತಾ ಇದ್ದೀರಾ ನಮ್ಮ ಮಾತು. ಅಷ್ಟೇ ಅಲ್ವಾ ಸೊಸೆ, ಬದುಕಿರುವಷ್ಟು ಕಾಲ ಇಲ್ಲೇ ಈ ಊರಲ್ಲೇನೆ ಈ ಕೆರೆನ ನೋಡ್ಕೊಂತ ಮೀನ್ ಹಿಡ್ಕೊಂತ ಇರ್ತೀವ ಏನು? ಇಲ್ಲಿ ನಮಗೆ ಈಗ ಏನ್ ಕಡಿಮೆ ಆಗಿದೆ ಅಂತ ಪಟ್ನಕ್ಕೆ ಹೋಗುವ ಕನಸು ನೀವು ಕಾಣ್ತಾ ಇದ್ದೀರಿ ಅತ್ತೆ? ಯಾಕೋ ಸೊಸೆ, ನೋಡಿದ ಮುಖನೇ ನೋಡ್ಕೊಂತ ಬೆಳೆಸ್ತಾ ಇರುವ ಮೀನನ್ನೇ ಮತ್ತೆ ಹಿಡ್ಕೊಂಡು ಮೀನಿಗಾಗಿ ಬಂದವರ ಹತ್ರ ವ್ಯಾಪಾರ ಮಾಡ್ಕೊಂತ ಹೀಗೆ ಇರೋದು ನನಗ್ ಹಿಡಿಸ್ತಾ ಇಲ್ವೇ? ಅದಕ್ಕೆ ಆ ಕಡೆ ಪಟ್ನಕ್ಕೆ ಹೋಗ್ಬೇಕು ಅಂತ ನನ್ನ ಮನಸ್ಸು ಕೋರ್ಕೋತಾ ಇದೆ. ನಾನು ಕೂಡ ಒಪ್ಕೊಂಡಿದ್ದೀನಿ. ಅತ್ತೆ, ಕನಸು ಕಾಣುತ್ತಾ ಮರ್ತು ಹೋಗಿದ್ದೀರಾ. ನಾವು ಯಾವ ನಿರ್ಣಯ ತಗೊಂಡ್ರು ಮಾವಯ್ಯ ಅವರು ಒಪ್ಕೋಬೇಕು. ಆಗಲೇ ನೀವು ಇಲ್ಲಿಂದ ಎಲ್ಲಿಗಾದ್ರೂ ಹೋಗಬಲ್ಲರಿ, ಇಲ್ಲ ಅಂದ್ರೆ ಇಲ್ಲ ಎಂದು Anamika ಹೇಳುತ್ತಾ ಇರುವಾಗ ಪ್ರಸಾದ್ ಮೀನು ಕೊಳ್ಳಲಿಕ್ಕೆ ಸುದರ್ಶನ್ನ ಕರ್ಕೊಂಡು ಕೆರೆ ಹತ್ರಕ್ಕೆ ಬರ್ತಾನೆ. ಅತ್ತೆ ಸೊಸೆಯರಿಬ್ಬರನ್ನು ನೋಡಿ, ಏನು ಶಾರದಾ, ಅತ್ತೆ ಸೊಸೆಯರಿಬ್ರು ಮಾತಾಡ್ತಾ ಇದ್ದೀರಾ, ಮೀನ್ ಹಿಡಿತಾ ಇದ್ದೀರಾ? ಮೀನೇ ಹಿಡಿತಾ ಇದ್ದೀವ್ರಿ. ಓಹೋ, ಗಾಳ ಬಲೆ ಇಲ್ಲದೆ ಈ ಮಧ್ಯ ಅತ್ತೆ ಸೊಸೆಯರಿಬ್ಬರು ಕೈಯಿಂದನೇ ಮೀನ್ ಹಿಡಿತಾ ಇದ್ದೀರಾ ಅನ್ನೋ ಮಾತು ಎಂದು ಪ್ರಸಾದ್ ಹೇಳುತ್ತಲೇ ಅತ್ತೆ ಸೊಸೆಯರಿಬ್ಬರು ಬೆಚ್ಚು ಮುಖ ಹಾಕೊಂಡು ನೋಡ್ತಾ ಇದ್ದಾರೆ. ನೋಡಿದ ಬೆಚ್ಚು ನೋಟ ಸಾಕು ಹೊರತು ನಾನು ಹೇಳಿದ್ದನ್ನ ಕೇಳಿ. ಈ ದಿನ ಹೊಸದಾಗಿ ಕೇಳೋದೇನ್ರಿ? ಮೀನಿನ ವ್ಯಾಪಾರ ಮಾಡುತ್ತಾ ಇದ್ದಿದ್ದರಿಂದ ನೀವು ಹೇಳಿದ್ದನ್ನ ಕೇಳ್ತಾನೇ ಇದೀವಿ, ಹೇಳಿದ್ದನ್ನ ಮಾಡ್ತಾನೇ ಇದೀವಿ. ರಾತ್ರಿ ಮನೆ ಹತ್ರ, ಹಗಲೆಲ್ಲ ಕೆರೆ ಹತ್ರ.
ಇದೇ ನಮ್ಮ ಅತ್ತೆ ಸೊಸೆಯರ ಜೀವನ ಅಷ್ಟೇ ಅಲ್ವಾ? ಏನಮ್ಮ ಸೊಸೆ, ಏನಾಗಿದೆ ನಿಮ್ಮ ಅತ್ತೆಗೆ ಈ ದಿನ ವಿಚಿತ್ರವಾಗಿ ಮಾತಾಡ್ತಾ ಇದ್ದಾಳೆ? ಏನು ಇಲ್ಲ ಬಿಡಿ ಮಾವಯ್ಯ, ನೀವು ಬಂದ ಕೆಲಸ ಹೇಳಿ. ಸೊಸೆ, ಈ ಸಾರವರ ಹೆಸರು ಸುದರ್ಶನ್ ಅಂತ, ಹೊಸದಾಗಿ ಮೀನಿನ ವ್ಯಾಪಾರ ಮಾಡ್ಬೇಕು ಅಂತ ಇದ್ದಾರೆ. ಮಾಡು ಅಂತ ಹೇಳಿ, ಅದಕ್ಕೆ ನಮ್ಮ ಅನುಮತಿ ತಗೋಬೇಕಾದ ಅಗತ್ಯವಿಲ್ವಲ್ಲ. ಶಾರದಾ, ಯಾಕೆ ಹಾಗೆ ಹಂಗಿಸ್ತಾ ಮಾತಾಡ್ತಿದ್ಯಾ? ಪ್ರಸಾದ್ ಅವರೇ, ನಾನು ಮತ್ತೆ ಯಾವಾಗಾದ್ರೂ ಭೇಟಿ ಆಗ್ತೀನಿ. ಈಗ ಈ ಅತ್ತೆ ಸೊಸೆಯರ ಮೂಡೇನು ಚೆನ್ನಾಗಿಲ್ಲದ ಹಾಗಿದೆ. ನೀವೇ ಎಲ್ಲ ವಿವರವನ್ನು ಮಾತಾಡಿ ತಕ್ಷಣ ಫೋನ್ ಮಾಡಿ. ಚೆನ್ನಾಗಿ ವ್ಯಾಪಾರ ಮಾಡ್ತೀನಿ, ಇಲ್ಲ ಅಂದ್ರೆ ಇಲ್ಲ. ಹಾಗೇನೂ ಇಲ್ಲ ರೀ, ಹೇಳಿ ನಿಮ್ಗೆ ಎಷ್ಟು ಕಿಲೋ ಮೀನು ಬೇಕು, ಯಾವಾಗ ಬೇಕು, ಎಲ್ಲಿಗೆ ತಗೊಂಬರ್ಬೇಕು ವಿವರ ಹೇಳಿದ್ರೆ ನಮ್ಮವರು ತಗೊಂಬಂದು ಡೆಲಿವರಿ ಮಾಡ್ತಾರೆ. ಡೆಲಿವರಿ ದುಡ್ಡು ನೀವೇ ಕೊಡ್ಬೇಕು, ಅದು ನಮಗೆ ಸಂಬಂಧವಿಲ್ಲ. ನಾವು ಇಲ್ಲಿ ನಿಮಗೆ ಬೇಕಾದಷ್ಟು ಮೀನನ್ನ ಹಿಡಿದು ಕಳಿಸ್ತೀವಿ ಅಷ್ಟೇ. ಸೊಸೆ, 2-3 ಮೀನನ್ನ ಹಿಡಿದು ಸಾರು ಕೊಡು, ಮನೆಗೆ ಹೋಗಿ ಅಡುಗೆ ಮಾಡಿ ತಿಂತಾರೆ. ಆಗ ನಮ್ಮ ಮೀನಿನ ರುಚಿಯೇನೋ ತಿಳಿಯುತ್ತೆ. ಸರಿ ಮಾವಯ್ಯ ಎಂದು Anamika ಕೆರೆ ಹತ್ರಕ್ಕೆ ಗಾಳ ಹಾಕುತ್ತಾಳೆ. ಪ್ರಸಾದ್ ಸುದರ್ಶನ್ ಮಾತನಾಡುತ್ತಾ ಇರುವಾಗ Anamika ದೊಡ್ಡಗಿರುವ ದಪ್ಪಗಿರುವ 2 ಮೀನನ್ನು ಹಿಡಿಯುತ್ತಾಳೆ. ಪ್ರಸಾದ್ ಸಂತೋಷದಿಂದ ಆ ಮೀನುಗಳನ್ನು ಸುದರ್ಶನ್ಗೆ ಕೊಡುತ್ತಾನೆ. Thank you Prasad ಅವರೇ, ಎಲ್ಲ ವಿವರವಾಗಿ ಆಲೋಚಿಸಿ ಹೇಳಿ. ಸಾರ್, ಮೀನುಗಳು ಕಿಲೋ 200 ರೂಪಾಯಿ ಸಾರ್, 200 ರೂಪಾಯಿ ಕೊಟ್ಟು ಹೋಗಿ ಎಂದು ಹೇಳುತ್ತಲೇ ಸುದರ್ಶನ್ ಶಾಕ್ ಆಗುತ್ತಾನೆ. ಸ್ವಾಮಿ, ಮೊದಲು ದುಡ್ಡು ಕೊಡಿ, ಆಮೇಲೆ ಶಾಕ್ ಆಗುವರಂತೆ ಎಂದು ಶಾರದಾ ಹೇಳಿದ್ದರಿಂದ ಸುದರ್ಶನ್ ಆ ಮೀನುಗಳನ್ನ ತಿರುಗಿ ಪ್ರಸಾದ್ಗೆ ಕೊಟ್ಟು ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾನೆ. ಬಂದ ವ್ಯಾಪಾರವನ್ನು ಹಾಳು ಮಾಡಿದ್ದಕ್ಕೆ ಶಾರದಳನ್ನು ಪ್ರಸಾದ್ ಕೋಪದಿಂದ ನೋಡ್ತಾ ಇರ್ತಾನೆ. ಇನ್ನು ಅತ್ತೆ ಸೊಸೆಯರಿಬ್ಬರು ಅಲ್ಲಿ ಇರುವುದು ಅಷ್ಟು ಒಳ್ಳೆಯದಲ್ಲ ಎಂದುಕೊಂಡು ತಕ್ಷಣ ಮನೆಗೆ ಓಟ ಕೇಳುತ್ತಾರೆ. ಹಾಗೆ ಸಮಯ ಕಳೆಯುತ್ತಾ ಇರುತ್ತದೆ. ಆ ದಿನ ರಾತ್ರಿ 8 ಗಂಟೆ ಸಮಯ. ಮಳೆ ಶುರುವಾಗುತ್ತದೆ. ಮನೆಯಲ್ಲಿ ಪ್ರಸಾದ್ ಅನ್ನ ತಿಂತಾ ಇರ್ತಾನೆ. Anamika ಬಾಕ್ಸು ಛತ್ರಿ ಹಿಡಿದುಕೊಂಡು ಬಾಗಿಲ ಹತ್ರ ನಿಂತ್ಕೊಂಡು ಎದುರು ನೋಡ್ತಾ ಇರ್ತಾಳೆ. ಗುಡುಗು ಮಿಂಚು ಕಾಣಿಸುತ್ತದೆ. ಮಾವಯ್ಯ, ನೋಡ್ತಾ ಇದ್ರೆ ಮಳೆ ಹೆಚ್ಚಾಗಿ ಬರೋ ಹಾಗಿದೆ. ನೀವು ಅಲ್ಲಿಗೆ ಹೋಗೋದಕ್ಕಿಂತ ಅವರನ್ನೇ ಇಲ್ಲಿಗೆ ಬನ್ನಿ ಅಂತ ಹೇಳಿ ಎಂದು Anamika ಹೇಳಿದ್ದರಿಂದ ಶಾರದಾ ಬಾಗಿಲ ಹತ್ರಕ್ಕೆ ಬಂದು ಹೊರಗೆ ನೋಡುತ್ತಾಳೆ. ಸೊಸೆ, ಈ ಮಳೆಗೆ ಏನೂ ಆಗೋದಿಲ್ಲ, ಇದು ಬಹಳ ಚಿಕ್ಕ ಮಳೆನೆ, ಮಹಾ ಅಂದ್ರೆ ಒಂದು ಕಾಲ್ ಗಂಟೆ ಬೀಳುತ್ತೆ, ಆ ನಂತರ ಮಾಮೂಲಾಗಿ ಹೋಗುತ್ತೆ. ನೀನು ಮಗನ್ ಬಗ್ಗೆ ಏನು ಗಾಬರಿ ಆಗ್ಬೇಡ. ಅವರು ಕೆರೆ ಹತ್ರ ಹಾಕಿದ ಕೊಟ್ಟಿಗೆಯಲ್ಲಿ ಮಗ ಭದ್ರವಾಗೇ ಇರ್ತಾನೆ, ಯಾರನ್ನು ಮೀನು ಹಿಡಿಯದ ಹಾಗೆ ನೋಡ್ತಾ ಇರ್ತಾನೆ ಎಂದು ಹೇಳುತ್ತಾ ಇರುವಾಗ ಪ್ರಸಾದ್ ಅವರ ಹತ್ರಕ್ಕೆ ಬರ್ತಾನೆ. Anamika ಕೈಯಲ್ಲಿರುವ ಕೊಡೆಯನ್ನು ತೆಗೆದುಕೊಂಡು ಬಾಕ್ಸ್ ಅನ್ನು ಹಿಡಿದುಕೊಂಡು ಮನೆಯಿಂದ ಹೊರಡುತ್ತಾನೆ. ಆಗಲೇ ಕರೆಂಟ್ ಹೋಗುತ್ತದೆ. ಮಂಚದಲ್ಲಿ ಕೂತ್ಕೊಂಡು ಓದ್ಕೋತಾ ಇರುವ ಮಕ್ಕಳು ಹರೀಶ್ ಭವ್ಯರು ಭಯಪಡುತ್ತಾರೆ ಎಂದು Anamika ಚಾರ್ಜಿಂಗ್ ಲೈಟ್ ಇಡುತ್ತಾಳೆ. ಕೆರೆ ಹತ್ರ ರಮೇಶು ಕೊಟ್ಟಿಗೆಯಲ್ಲಿ ದೀಪ ಇಟ್ಕೊಂಡು ದೀನವಾಗಿ ನೋಡ್ತಾ ಇರ್ತಾನೆ. ಮಳೆ ಜೋರಾಗಿ ಹೆಚ್ಚಾಗುತ್ತೆ. ಕೆರೆಯಲ್ಲಿ ನೀರು ಹೆಚ್ಚಾಗಿ ಬರ್ತಾ ಇರುತ್ತೆ. ಓ ವರುಣ ದೇವನೇ, ನಮ್ಮ ಮೇಲೆ ದಯಾ ಕರುಣೆ ತೋರ್ಸಪ್ಪ ತಂದೆ, ಈ ಮಳೆನ ನಿಲ್ಲಿಸ್ಬಿಡು. ಈಗಾಗ್ಲೇ ಕೆರೆಯೊಳಗೆ ನೀರು ಹೆಚ್ಚಾಗಿ ಬರ್ತಾ ಇದೆ, ಮತ್ತು ಹೆಚ್ಚಾದ್ರೆ ಕೆರೆ ಕೋಡಿ ಬೀಳುತ್ತೆ, ನಮ್ಮ ಮೀನಿನ ವ್ಯಾಪಾರ ಹಾಳಾಗುತ್ತೆ.
ನಮ್ಮ ಮೇಲೆ ಕರುಣಿಸು ದೇವರೇ ಎಂದು ಬೇಡಿಕೊಳ್ಳುತ್ತಾ ಇರುವಾಗ ಮಳೆಯಲ್ಲಿ ಪೂರ್ತಿಯಾಗಿ ನೆನೆದು ಹೋದ ಪ್ರಸಾದ್ ಅನ್ನದ ಡಬ್ಬ ಹಿಡಿದುಕೊಂಡು ಕೊಟ್ಟಿಗೆಯಲ್ಲಿರುವ ರಮೇಶನ ಹತ್ರ ಬರ್ತಾನೆ. ಅಪ್ಪ, ಇಷ್ಟೆಲ್ಲ ಮಳೆ ಬೀಳ್ತಾ ಇರುವಾಗ ಮನೆ ಹತ್ರನೇ ಇರ್ಬೇಕಾಗಿತ್ತಲ್ಲ. ಮಗು ರಮೇಶು, ಮನೆ ಹತ್ರ ಇಷ್ಟು ಮಳೆ ಇಲ್ಲ, ಅದಕ್ಕೆ ನಿನಗೆ ಅನ್ನ ತಗೊಂಡ್ ಬಂದೆ. ದಾರಿಯಲ್ಲಿಯೇ ಹೆಚ್ಚಾಗಿದೆ. ಸೊಸೆ ಕೊಟ್ಟ ಕೊಡೆ ಗಾಳಿಗೆ ಹರಿದೋಯ್ತು, ಅದನ್ನ ಅಲ್ಲೇ ಬಿಸಾಕಿ ಇಲ್ ನೋಡು, ನಿನಗಾಗಿ ಅನ್ನದ ಡಬ್ಬ ತಂದಿದ್ದೀನಿ, ಮೊದಲು ನೀನು ತಿನ್ನು ಮಗನೇ. ಇದೇ ಅಲ್ವಾ ಅಪ್ಪ ಪ್ರೇಮ ಅಂದ್ರೆ ಎಂದು ದೀಪದ ಬೆಳಕಿನಲ್ಲಿ ಕೊಟ್ಟಿಗೆಯಲ್ಲಿ ಕೂತ್ಕೊಂಡು ರಮೇಶ್ ಅನ್ನ ತಿಂತಾ ಇರ್ತಾನೆ. ಕೆರೆಗೆ ಪ್ರವಾಹದ ನೀರು ಬರುವುದು ಮತ್ತಷ್ಟು ಹೆಚ್ಚಾಗುತ್ತೆ. ಕೆರೆಯನ್ನು ತುಂಬಿ ಹೋಗುತ್ತೆ. ತಂದೆ ಮಗ ಮಾತನಾಡಿಕೊಳ್ಳುತ್ತಾ ಇರುವಾಗ ಕೆರೆಯ ಕೋಡಿ ಹರಿಯುತ್ತದೆ. ಕೆರೆಯ ನೀರಿನ ಜೊತೆ ಆ ಮೀನುಗಳು ಕೂಡ ಆ ನೀರಿನ ಪ್ರವಾಹದಲ್ಲಿ ಹರಿದು ಹೋಗುತ್ತದೆ. ಅದನ್ನು ನೋಡಿ ಪ್ರಸಾದ್ ರಮೇಶರು ಅಳ್ತಾ ಇರ್ತಾರೆ. ಮನೆ ಹತ್ರ ಬೀಳ್ತಾ ಇರುವ ಮಳೆಯನ್ನು ನೋಡಿ ಭಯ ಭಯದಿಂದ ಅತ್ತೆ ಸೊಸೆಯರಿಬ್ಬರು, ಸೊಸೆ, ನನ್ನ ಮನಸ್ಸು ಏನೋ ಕೇಡು ಅನ್ನಿಸ್ತಾ ಇದೆ, ಈಗ್ಲೇ ಮಗಂಗೆ ಫೋನ್ ಮಾಡು. ಈಗ್ಲೇ ಮಾಡ್ತೀನಿ ಅತ್ತೆ ಎಂದು ಹೇಳಿ ರಮೇಶನಿಗೆ ಫೋನ್ ಮಾಡುತ್ತಾಳೆ. ರಮೇಶ್ ಫೋನಲ್ಲಿ ದುಃಖ ಪಡುತ್ತಾ ಅಳ್ತಾ ಇರ್ತಾನೆ. ಅಯ್ಯೋ Anamika, ಕೆರೆಗೆ ಕೋಡಿ ಬಿದ್ದು ನೀರಿನ ಜೊತೆ ಮೀನ್ ಕೂಡ ಕೊಚ್ಕೊಂಡು ಹೋಗ್ತಾ ಇದೆ. ಇಷ್ಟು ಕಾಲ ನಾವು ಪಟ್ಟ ಕಷ್ಟವೆಲ್ಲ ವೃಥ ಆಗೋಯ್ತು ಎಂದು ಹೇಳಿ ಅಳುತ್ತಾ ಫೋನನ್ನ ಬಿಟ್ಟು ಬಿಡುತ್ತಾನೆ. Anamika ಕೂಡ ಅಳುತ್ತಾ ದುಃಖದಿಂದ ನಡೆದಿದ್ದೆಲ್ಲವನ್ನು ಅತ್ತೆ ಶಾರದಳ ಹತ್ರಕ್ಕೆ ಹೇಳ್ತಾಳೆ. ಶಾರದ ಕೂಡ ಅಳುತ್ತಾ ದುಃಖ ಪಡ್ತಾ ಇರ್ತಾಳೆ. ಆ ರಾತ್ರಿ ಮನೆ ಹತ್ರ ಅತ್ತೆ ಸೊಸೆಯರು ಅಳ್ತಾ ಇದ್ರೆ ಕೆರೆ ಹತ್ರ ಕೊಟ್ಟಿಗೆಯಲ್ಲಿ ತಂದೆ ಮಗ ಅಳ್ತಾ ಇರ್ತಾರೆ. ಶಾರದಳ ಕುಟುಂಬಕ್ಕೆ ಆ ರಾತ್ರಿ ಕಾಳರಾತ್ರಿ ಆಗುತ್ತದೆ. ಒಂದು ವಾರದ ದಿನ ಅವರು ದುಃಖ ಪಡ್ತಾನೆ ಇರ್ತಾರೆ. ಮನೆಯಲ್ಲಿರುವ ಸಾಮಾನಿನಿಂದಲೇ ಮಕ್ಕಳನ್ನು ನೋಡಿಕೊಳ್ಳುತ್ತಾ ಸ್ಕೂಲ್ಗೆ ಕಳಿಸ್ತಾ ಇರ್ತಾರೆ. ಒಂದು ದಿನ Anamika ಕೆಲಸಕ್ಕೆ ಬಾರದ ಹೊಲದಲ್ಲಿ ಒಂದು ಮರಕ್ಕೆ ನೇಣು ಹಾಕಿಕೊಳ್ಳುತ್ತಾ ಇರುವಾಗ ಆ ಹೊಲ ಎರಡು ಚೂರಾಗಿ ಹೋಗುತ್ತೆ. Anamika ಆಶ್ಚರ್ಯದಿಂದ ನೋಡ್ತಾ ಇರ್ತಾಳೆ. ಆ ಭೂಮಿಯೊಳಗಿಂದ ಭೂಮಾತೆ ಹೊರಗೆ ಬರುತ್ತಾಳೆ. Anamika ನೋಡಿ ನೇಣು ಹಾಕಿಕೊಳ್ಳಲಿಕ್ಕೆ ಹೋಗ್ತಾಳೆ. Anamika, ನಾನು ಬಂದ ಮೇಲೆ ಕೂಡ ನೀನು ಹಾಗೆ ಮಾಡಬಾರ್ದು. ಈಗ ನಾವು ಮಾಡೋದಕ್ಕೆ ಇದು ಮಾತ್ರವೇ ಮಿಕ್ಕಿದೆ ತಾಯಿ, ಇದು ಕೂಡ ಮಾಡಬಾರ್ದಾ? ನಾನು ಬಂದಿದ್ದು ನಿಮಗೆ ಸಹಾಯ ಮಾಡೋದಿಕ್ಕೆ Anamika. ಸಹಾಯ ಮಾಡ್ತೀಯ ತಾಯಿ? ಏನ್ ಸಹಾಯ ಮಾಡ್ತೀರಾ? ನೀನು ಒಪ್ಪಿಕೊಂಡ್ರೆ ಈ ಹೊಲದಲ್ಲಿಯೇ ಮೀನಿನ ಬೆಳೆನ ಬೆಳೆಸ್ತೀನಿ Anamika. ಭೂಮಾತೆ, ಈ ಹೊಲದಲ್ಲಿ ಮಾಮೂಲಿ ಬೆಳೆನೇ ಬೆಳೆಯೋದಿಲ್ಲ, ಇನ್ನು ಮೀನಿನ ಬೆಳೆ ಹೇಗೆ ಬರುತ್ತೆ? ನಾನು ನಂಬೋದಿಲ್ಲ. ಬೆಳೆಯುತ್ತೆ Anamika, ನನ್ನನ್ನು ನಂಬು. ಅದಕ್ಕೆ ನೀವು ಮಾಡಬೇಕಾಗಿದ್ದು ಎಂದು ಹೇಳುತ್ತಾಳೆ ಆ ಭೂಮಾತೆ. Anamika ನಿಜವೇ ಎಂದು ನಂಬುತ್ತಾಳೆ. ಅಂದ್ರೆ ನಮಗೆ ಮಾಮೂಲಿ ಮೀನಿನ ಬೆಳೆ ಬೇಡ, ಬಂಗಾರದ ಮೀನಿನ ಬೆಳೆ ಬೇಕು. ತಪ್ಪದೇ Anamika, ಅದು ಹೊಲವೆಲ್ಲ ಅಲ್ಲ, ಸ್ವಲ್ಪ ಭಾಗದಲ್ಲಿ ಮಾತ್ರ ಕೊಡ್ತೀನಿ.
ಆ ಭಾಗದಲ್ಲಿ ನೀನು ಚಿಕ್ಕ ಚಿಕ್ಕ ಮೀನುಗಳನ್ನು ತೆಗೆದುಕೊಂಡು ಬಂದಿಡು. 2 ದಿನದಲ್ಲಿ ಬಂಗಾರದ ಮೀನುಗಳು ಭೂಮಿಯೊಳಗಿಂದ ಹೊರಗೆ ಬರುತ್ತದೆ. ಅದನ್ನು ನೀನು ಮಾರಿಕೊಳ್ಳುತ್ತಾ ಜೀವಿಸಬಹುದು ಎಂದು ಹೇಳಿ ಭೂಮಾತೆ ಮಾಯವಾಗುತ್ತಾಳೆ. Anamika ತಿರುಗಿ ಮನೆಗೆ ಬರುತ್ತಾಳೆ. ಅತ್ತೆ ಶಾರದಾ ದುಃಖ ಪಡುತ್ತಾ ಇರುವಾಗ, ಅತ್ತೆ, ನಮಗೆ ಅತಿವೃಷ್ಟಿ ಅನಾವೃಷ್ಟಿ ಅನ್ನೋದು ತಪ್ಪಲ್ವಲ್ಲ? ಎಷ್ಟು ನಷ್ಟ ನಡೆದರೂ ನಾವು ಬದುಕೋದಿಕ್ಕೆ ನಮಗೆ ತಿಳಿದ ಮೀನಿನ ಬೆಳೆ ಮಾಡಲೇಬೇಕಲ್ಲ. ಮಾಡ್ಬೇಕು ಸೊಸೆ, ಆದ್ರೆ ಕೆರೆ ಬೇಡ, ಕುಂಟೆ ಬೇಡ, ನಾನು ಅದನ್ನ ನಂಬಲ್ಲ. ಅದಕ್ಕೆ ಅತ್ತೆ, ನಾನು ಬಹಳ ಆಲೋಚಿಸಿ ಹೊಲದಲ್ಲಿ ಹಾಕೋಣ ಅಂತ ಇದ್ದೀನಿ. ಹೊಲದಲ್ಲಿ ಹಾಕ್ತೀಯಾ? ಆ ಹೊಲದಲ್ಲಿ ಯಾವ ಬೆಳೆನೂ ಬೆಳೆಯಲ್ವಲ್ಲ ಸೊಸೆ ಎಂದು ಶಾರದಾ ಅನ್ನುತ್ತಲೇ Anamika ನಡೆದಿದ್ದೆಲ್ಲವನ್ನೂ ಹೇಳುತ್ತಾಳೆ. ಅದನ್ನು ಕೇಳಿ ಶಾರದಾ ಸಂತೋಷ ಪಡುತ್ತಾಳೆ. Anamika ಹೇಳಿದ್ದು ನಿಜವೇ ಎಂದು ನಂಬುತ್ತಾಳೆ. ಅತ್ತೆ ಸೊಸೆಯರು ಸ್ವಲ್ಪವೂ ತಡ ಮಾಡಲಿಲ್ಲ. ಆ ಭೂಮಾತೆ ಹೇಳಿದಷ್ಟರಲ್ಲಿ ಹೊಲವನ್ನು ಸರಿ ಮಾಡಿ ಚಿಕ್ಕ ಚಿಕ್ಕ ಮೀನಿನ ಮರಿಗಳನ್ನು ತಂದು ಹಾಕುತ್ತಾರೆ. ಬನ್ನಿ ಅತ್ತೆ, 2 ದಿನದ ನಂತರ ಇಲ್ಲಿಗೆ ಬಂದು ನೋಡೋಣ ಎಂದು ಹೇಳಿದ್ದರಿಂದ ಶಾರದಾಳ ಮಾತು ಕೇಳಿ ಸೊಸೆ ಜೊತೆ ಮನೆಗೆ ಹೋಗುತ್ತಾಳೆ. 2 ದಿನದ ನಂತರ ಅತ್ತೆ ಸೊಸೆಯರಿಬ್ಬರು ಸೇರಿ ಮೀನಿನ ಬೆಳೆ ಹಾಕಿದ ಜಾಗದ ಹತ್ತಿರ ಬರುತ್ತಾರೆ. ಹೊಲದ ಕಡೆ ನೋಡುತ್ತಾರೆ. ಬಂಗಾರದ ಮೀನುಗಳ ಬೆಳೆ ಬೆಳೆದಿರುತ್ತದೆ. ಶಾರದಾ ಅನಾಮಿಕರು ಆ ಬಂಗಾರದ ಮೀನಿನ ಬೆಳೆಯನ್ನು ನೋಡಿ ಎಷ್ಟೋ ಸಂತೋಷ ಪಡುತ್ತಾರೆ. ಅತ್ತೆ, ಬಂಗಾರದ ಮೀನುಗಳ ಬೆಳೆ! ಹೌದು ಸೊಸೆ, ಭೂಮಾತೆ ಹೇಳಿದ ಹಾಗೆ ನಿನಗೆ ಬಂಗಾರದ ಮೀನುಗಳು ಕೊಟ್ಟಿದ್ದಾಳೆ. ಅದನ್ನ ಜಾಗೃತಿಯಾಗಿ ಈ ಬಂಗಾರದ ಮೀನುಗಳನ್ನು ಮಾರುತ್ತಾ ನಾವು ನಮ್ಮ ಕುಟುಂಬವನ್ನು ಪೋಷಿಸ್ತಾ ಇರ್ಬೇಕೆ. ಹೌದು ಅತ್ತೆ, ಈ ಬಂಗಾರದ ಮೀನುಗಳು ಆದ ಮೇಲೆ ಮತ್ತೆ ಭೂಮಾತೆ ತಿರುಗಿ ನಮ್ಗೆ ವರ ಕೊಡೋದಿಲ್ಲ. ಮತ್ತೆ ಮತ್ತೆ ನಮ್ಮ ಕೈಗೆ ಒಂದು ಬಂಗಾರದ ಬೆಳೆ ಬರೋದಿಲ್ಲ. ಒಂದು ಅವಕಾಶ ಕೊಟ್ಟಿದ್ದಾಳೆ, ಆದ್ರಿಂದ ಆ ಅವಕಾಶವನ್ನ ನಾವು ಜಾಗೃತಿಯಾಗಿ ಕಾಪಾಡ್ಕೋಬೇಕು ಅತ್ತೆ ಎಂದು ಅತ್ತೆ ಸೊಸೆಯರಿಬ್ಬರು ಆ ದಿನದಿಂದ ಆ ಬಂಗಾರದ ಮೀನುಗಳನ್ನು ಮಾರಿಕೊಳ್ಳುತ್ತಾ ಸಂತೋಷದಿಂದ ಜೀವಿಸುತ್ತಾ ಇರುತ್ತಾರೆ.